ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಇಲ್ಲಿ ಕೆಲವು ನಿಯಮಗಳನ್ನು ಹೇಳಲಾಗಿದೆ. ಬನ್ನಿ ನಾವು ಆ ನಿಯಮಗಳನ್ನು ಕೇಳೋಣ. ಒಬ್ಬ ವ್ಯಕ್ತಿ ಬಡತನದಿಂದ ತುಂಬ ಕಷ್ಟವನ್ನು ಅನುಭವಿಸುತ್ತಾ ಇದ್ದರು. ಅವರು ಒಂದು ದಿನ ಗೌತಮ ಬುದ್ಧರ ಹತ್ತಿರ ಹೋಗಿ ಕೇಳಿದರು, ಈ ಪ್ರಪಂಚದಲ್ಲಿ ಎಷ್ಟೊಂದು ಯಶಸ್ವಿ ವ್ಯಕ್ತಿಗಳಿದ್ದಾರೆ ಮತ್ತು ಅವರು ಕೋಟಿಗಳಲ್ಲಿ ಸಂಪಾದನೆ ಮಾಡುತ್ತಿದ್ದಾರೆ, ಮತ್ತು ಈ ಪ್ರಪಂಚದಲ್ಲಿ ಎಷ್ಟೊಂದು ಬಡವರಿದ್ದಾರೆ ಮತ್ತು ಬಡವರಾಗಿಯೇ ಜೀವನ ನಡೆಸುತ್ತಿದ್ದಾರೆ. ಈ ಯಶಸ್ವಿ ವ್ಯಕ್ತಿಗಳಲ್ಲಿ ಅಂಥದ್ದೇನಿರುತ್ತೆ? ಅವರಲ್ಲಿ ಯಾವ ಗುಣಗಳಿರುತ್ತೆ? ಇದ್ಯಾಕೆ ಬಡವರಿಗೆ ಸಾಧ್ಯವಾಗುತ್ತಿಲ್ಲ? ಆ ಬಡವರ ಈ ಪ್ರಶ್ನೆಯನ್ನು ಕೇಳಿ ಗೌತಮ ಬುದ್ಧರು ಹೇಳುತ್ತಾರೆ, ಶ್ರೀಮಂತರಾಗಲು ಮತ್ತು ಯಶಸ್ವಿಯಾಗಲು ಜೀವನದಲ್ಲಿ ಕೆಲವೊಂದು ನಿಯಮಗಳಿವೆ. ಯಶಸ್ವಿ ಜನಗಳು ಅದನ್ನು ತಪ್ಪದೇ ಅನುಸರಿಸಿಕೊಂಡು ಹೋಗುತ್ತಾರೆ. ಆ ನಿಯಮಗಳನ್ನು ನೀವು ಪಾಲಿಸಿದರೆ ನೀವು ಕೂಡ ಯಶಸ್ವಿಯನ್ನು ಕಾಣಬಹುದು, ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬಹುದು. ಅಷ್ಟೇ ಅಲ್ಲ, ಒಳ್ಳೆಯ ಜೀವನವನ್ನು ನೀವು ನಡೆಸಬಹುದು. ಮೊದಲನೆಯ ನಿಯಮ, ಮೊದಲು ನೀವು ನಿಮ್ಮ ಜೀವನದ ಗುರಿ ಏನು ಎನ್ನುವುದನ್ನು ನಿರ್ಧಾರ ಮಾಡಿಕೊಳ್ಳಿ. ಎಷ್ಟೋ ಜನಗಳು ತಮ್ಮ ಗುರಿಯ ಬಗ್ಗೆ ಯೋಚನೆನೇ ಮಾಡುವುದಿಲ್ಲ. ಇವತ್ತು ನೀವು ಕುಳಿತುಕೊಂಡು ತುಂಬ ಆಳವಾಗಿ ಯೋಚನೆ ಮಾಡಿ. ಎಲ್ಲರಲ್ಲೂ ಒಂದಲ್ಲ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತದೆ. ಅದನ್ನು ಗುರುತಿಸಿ ಅದರ ಅನುಗುಣವಾಗಿ ಗುರಿಯನ್ನು ನಿರ್ಧರಿಸಿ. ಎರಡನೆಯ ನಿಯಮ, ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಎನ್ನುವುದಿರಬೇಕು. ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯಾಗಲು ಬಯಸಿದರೆ ಮೊದಲು ನೀವು ನಿಮ್ಮನ್ನು ನಂಬಬೇಕು. ನಮ್ಮಲ್ಲಿ ನಂಬಿಕೆ ಎನ್ನುವುದು ಇದ್ದರೆ ಮಾತ್ರ ಎಲ್ಲ ಕೆಲಸಗಳು ನಮ್ಮ ಕಡೆಗೆ ಬರಲು ಪ್ರಾರಂಭಿಸುತ್ತವೆ. ಆದರೆ ತುಂಬ ಜನರ ಸಮಸ್ಯೆ ಏನೆಂದರೆ ಕೆಲಸ ಪ್ರಾರಂಭಿಸುವ ಮೊದಲೇ ಭಯಪಡುತ್ತಾರೆ. ಆದ್ದರಿಂದ ಅವರ ಆತ್ಮವಿಶ್ವಾಸ ಚೂರಾಗಿ ಬಿಡುತ್ತೆ. ಇಂದಿನಿಂದ ನೀವು ಪಾಸಿಟಿವ್ ವಿಷಯಗಳನ್ನು ಮಾತನಾಡಲು ಪ್ರಾರಂಭ ಮಾಡಿ. ನಮ್ಮ ಭಯವನ್ನು ಹೋಗಲಾಡಿಸಲು ಪಾಸಿಟಿವ್ ಆಗಿ ಮಾತನಾಡಬೇಕು. ಇದರಿಂದ ನಮ್ಮಲ್ಲಿ ಭಯ ಹೋಗುತ್ತೆ. ಯಾರ ಜೊತೆ ಮಾತನಾಡಿದರೂ ಆತ್ಮವಿಶ್ವಾಸದಿಂದ ಮಾತನಾಡಿ. ಇದರಿಂದ ಖಂಡಿತವಾಗಿ ಗೆಲುವು ನಿಮ್ಮದಾಗುತ್ತೆ. ಚಿಕ್ಕ ಮಗು ನಡೆಯುವ ಭಯದಿಂದ ನಡೆಯುವುದನ್ನೇ ನಿಲ್ಲಿಸಿದರೆ ಆ ಮಗು ಎಂದಾದರೂ ನಡೆಯಲು ಸಾಧ್ಯವೇ?
ಇಲ್ಲ, ಎಷ್ಟು ಸಾರಿ ಬಿದ್ದರೂ ಕೂಡ ಆ ಮಗು ಮತ್ತೆ ಪ್ರಯತ್ನ ಮಾಡುತ್ತೆ, ಮತ್ತೆ ನಡೆಯುತ್ತೆ. ಭಯಪಟ್ಟುಕೊಂಡು ನಡೆಯುವುದನ್ನು ನಿಲ್ಲಿಸುವುದಿಲ್ಲ. ಹಾಗೆಯೇ ನಮ್ಮ ಮನಸ್ಸನ್ನು ಕೂಡ ಗಟ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಎಷ್ಟೇ ಬಾರಿ ಬಿದ್ದರೂ ಪರವಾಗಿಲ್ಲ, ಮತ್ತೆ ಮೇಲೇಳಲು ಪ್ರಯತ್ನ ಮಾಡಿ. ನಿಮ್ಮ ಗುರಿಯನ್ನು ಸಂಪಾದಿಸಿ, ನಿಮ್ಮ ಗುರಿ ತಲುಪಿ. ಮೂರನೆಯ ನಿಯಮ, ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದನ್ನು ಮನಸ್ಸಿನಿಂದ ಮತ್ತು ಉತ್ಸಾಹದಿಂದ ಮಾಡಿ. ಎಷ್ಟೋ ಜನಗಳಿಗೆ ಕೆಲಸದ ಹೆಸರು ಹೇಳಿದ ತಕ್ಷಣ ಅವರಲ್ಲಿರುವ ಉತ್ಸಾಹವೇ ಹೋಗಿಬಿಡುತ್ತೆ. ಹಾಗೆ ಯಾವತ್ತೂ ಮಾಡಬೇಡಿ. ಯಾಕೆಂದರೆ ನಿಮ್ಮ ಕೆಲಸದಲ್ಲಿ ನೀವು ಆಸಕ್ತಿನೇ ತೋರಿಸದೇ ಇದ್ದರೆ ಅದು ಹೇಗೆ ಪೂರ್ತಿಯಾಗುತ್ತದೆ? ನಮ್ಮ ಕೆಲಸವನ್ನು ನಾವು ಮಾಡದೇ ಇದ್ದರೆ ಹೇಗೆ ಜೀವನದಲ್ಲಿ ಯಶಸ್ವಿಯಾಗುವುದು? ಮೊದಮೊದಲು ಕೆಲಸದಲ್ಲಿ ನಮಗೆ ಆಸಕ್ತಿ ಇರುತ್ತದೆ, ಮುಂದೆ ಬರುತ್ತಾ ಬರುತ್ತಾ ಆಸಕ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಇದು ಎಲ್ಲರಲ್ಲಿ ಇರುವ ಸ್ವಾಭಾವಿಕ ಗುಣವಾಗಿದೆ. ಕೆಲಸದಲ್ಲಿ ಆಸಕ್ತಿ ಹಾಗೆ ಉಳಿಯಬೇಕೆಂದರೆ ಹೀಗೆ ಮಾಡಿ. ಯಾವಾಗಲೂ ನಮ್ಮ ಮನಸ್ಸಿಗೆ ನಾವು ಹೇಳಿಕೊಳ್ಳಬೇಕು, ನಾನು ನನ್ನ ಕೆಲಸವನ್ನು ಪ್ರೀತಿಸುತ್ತೇನೆ. ದೊಡ್ಡ ಕೆಲಸವನ್ನು ಚಿಕ್ಕ ಚಿಕ್ಕ ಕೆಲಸಗಳನ್ನಾಗಿ ವಿಂಗಡಿಸಬೇಕು ಮತ್ತು ಆ ಚಿಕ್ಕ ಕೆಲಸ ಮುಗಿದ ತಕ್ಷಣ ಅದನ್ನು ಆನಂದದಿಂದ ಸಂಭ್ರಮಿಸಬೇಕು. ನಿಮ್ಮ ಕೆಲಸವನ್ನು ಸಂತೋಷದಿಂದ ಮಾಡಿ. ಹಾಗೆ ಕೆಲಸದ ಜೊತೆ ಸ್ವಲ್ಪ ವಿಶ್ರಾಂತಿ ಕೂಡ ತೆಗೆದುಕೊಳ್ಳಬೇಕು. ಯಾವುದೇ ಕೆಲಸವಾಗಲಿ ನಿಷ್ಠೆಯಿಂದ ಮತ್ತು ಪ್ರೀತಿಯಿಂದ ಮಾಡಿದರೆ ಆ ಕೆಲಸ ಪೂರ್ಣಗೊಳ್ಳುತ್ತದೆ. ನಾಲ್ಕನೆಯ ನಿಯಮ, ನಮ್ಮ ಕೆಲಸದಲ್ಲಿ ನಮಗೆ ನಿಷ್ಠೆ ಇರಬೇಕು. ನಮ್ಮ ಕೆಲಸದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡರೆ ನಮ್ಮ ಕೆಲಸ ಬೇಗ ಮುಗಿಯುತ್ತೆ ಮತ್ತು ಯಶಸ್ವಿಯಾಗುತ್ತೆ. ಸ್ವಯಂ ನಿಯಂತ್ರಣವು ಯಶಸ್ವಿಯಾಗಲು ನಮ್ಮನ್ನು ಸರಿಯಾದ ದಿಕ್ಕಿಗೆ ನಡೆಸುತ್ತೆ. ಹಾಗಾಗಿ ನಾವು ಸ್ವಯಂ ನಿಯಂತ್ರಣವನ್ನು ಹಾಕಿಕೊಳ್ಳಬೇಕು. ಹೇಗೆ ಎಂದರೆ, ಬೆಳಗ್ಗೆ ಬೇಗ ಎದ್ದೇಳೋದು, ಕೆಲಸಕ್ಕೆ ಸರಿಯಾದ ಸಮಯಕ್ಕೆ ಹೋಗುವುದು, ಅನಗತ್ಯ ವಿಷಯಕ್ಕೆ ನಮ್ಮ ಸಮಯವನ್ನು ವ್ಯರ್ಥ ಮಾಡದೇ ಇರುವುದು, ಜಗಳಗಳು ಮತ್ತು ಕೋಪ ಬರದೇ ಇರೋ ಹಾಗೆ ನೋಡಿಕೊಳ್ಳುವುದು. ಸ್ವಯಂ ನಿಯಂತ್ರಣ ಎಷ್ಟು ಮುಖ್ಯ ಎಂದರೆ, ಒಬ್ಬ ಅಂಗಡಿಯವರು ಸರಿಯಾದ ಸಮಯಕ್ಕೆ ಅಂಗಡಿ ತೆಗೆಯದೆ ಹೋದರೆ ಅವರ ವ್ಯಾಪಾರ ಸರಿಯಾಗಿ ನಡೆಯುವುದಿಲ್ಲ. ಅದಕ್ಕಾಗಿ ನಮ್ಮಲ್ಲಿರುವ ಕೆಟ್ಟ ಅಭ್ಯಾಸಗಳನ್ನು ಬಿಡಬೇಕು. ಅನಗತ್ಯ ಮೋಜು ಮಸ್ತಿಗಳನ್ನು ತ್ಯಾಗ ಮಾಡಬೇಕು. ನಮ್ಮಲ್ಲಿರುವ ಕೆಲವೊಂದು ಕೆಟ್ಟ ಗುಣಗಳು ಬಿಡಬೇಕು. ಕೆಲಸದ ಮೇಲೆ ಹೆಚ್ಚಾಗಿ ಗಮನ ಕೊಡಬೇಕು. ಐದನೆಯ ನಿಯಮ, ಹಣ ಉಳಿಸುವ ಅಭ್ಯಾಸ ಇರಬೇಕು.
ಅನೇಕ ಜನರು ಸ್ವಲ್ಪ ಹಣ ಬಂದ ತಕ್ಷಣ ಅದನ್ನು ಖರ್ಚು ಮಾಡಲು ಶುರು ಮಾಡುತ್ತಾರೆ. ದುಬಾರಿ ವಸ್ತುಗಳನ್ನು ಖರೀದಿಸಲು ಮುಂದಾಗುತ್ತಾರೆ. ಅವರಿಗೆ ಅದು ಬೇಕೋ ಇಲ್ಲ ಬೇಡವೋ ಅನ್ನುವುದು ಮುಖ್ಯವಾಗಿರುವುದಿಲ್ಲ. ಅವರಿಗೆ ತಲೆಯಲ್ಲಿ ಏನಿರುತ್ತೆ ಎಂದರೆ ಬೇರೆಯವರಿಗೆ ತೋರಿಸಿಕೊಳ್ಳಬೇಕು ಎನ್ನುವ ಹಂಬಲ. ಸಾಲ ಮಾಡಿ ಕಾರು ತೆಗೆದುಕೊಳ್ಳುವುದು, ದುಬಾರಿ ಮನೆ ಖರೀದಿ ಮಾಡುವುದು ಮತ್ತು ಬಂಗಾರವನ್ನು ತೋರಿಸಿಕೊಳ್ಳುವುದು ಮಾಡ್ತಾರೆ. ಅದಕ್ಕೆ ಅವರಿಗೆ ಹಣ ಉಳಿಸಲು ಆಗುವುದಿಲ್ಲ. ಇದರಿಂದ ಅವರು ಯಾವಾಗಲೂ ಸಾಲ ಮತ್ತು ಬಡತನದಿಂದಲೇ ಬದುಕುತ್ತಾರೆ. ಹಣಕಾಸಿನ ತಜ್ಞರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಆದಾಯದಲ್ಲಿ 15% ಹಣವನ್ನು ಉಳಿತಾಯ ಮಾಡಬೇಕು. ಸ್ನೇಹಿತರೆ, ನೀವು ಹಣವನ್ನು ಉಳಿಸಿ ಸರಿಯಾದ ಸ್ಥಳದಲ್ಲಿ ಹೂಡಿಕೆ ಮಾಡಿದರೆ ನೀವು ಶ್ರೀಮಂತರಾಗಬಹುದು. ಆರನೆಯ ನಿಯಮ, ನೀವು ಯಾವಾಗಲೂ ಶ್ರೇಷ್ಠ ವ್ಯಕ್ತಿಯ ಹಾಗೆ ಯೋಚಿಸೋದನ್ನು ಕಲಿಯಬೇಕು. ಸಾಧಿಸುವ ಮತ್ತು ನಾಯಕನ ಗುಣವುಳ್ಳ ವ್ಯಕ್ತಿಗಳು ಎಂದಿಗೂ ನಿಲ್ಲುವುದಿಲ್ಲ. ಧೈರ್ಯದಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಸುತ್ತಾರೆ. ಆದರೆ ಜನ ಸಾಮಾನ್ಯರು ಒಂದೆರಡು ಸೋಲಿನ ಬಳಿಕ ಹಿಂದಕ್ಕೆ ಸರಿದು ಬಿಡುತ್ತಾರೆ. ಆದರೆ ನಿಜವಾದ ನಾಯಕ ಎಷ್ಟೇ ಸೋತರೂ ತನ್ನ ಪ್ರಯತ್ನವನ್ನು ಬಿಡದೆ ಮುಂದುವರಿಯುತ್ತಾರೆ. ನಮ್ಮ ಹಣೆಯ ಬರಹವನ್ನು ಬದಲಾಯಿಸುವ ಶಕ್ತಿ ನಕ್ಷತ್ರಗಳ ಮೇಲೆ ಇಲ್ಲ, ಅದು ನಮ್ಮೊಳಗೇನೇ ಇದೆ. ಯಾರು ನಾಯಕರ ಹಾಗೆ ಯೋಚನೆ ಮಾಡುತ್ತಾರೋ ಅವರೇ ಜೀವನದಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ. ಏಳನೇ ನಿಯಮ, ಈ ಪ್ರಪಂಚದಲ್ಲಿ ಏನಾಗುತ್ತಿದೆ ಎನ್ನುವುದರ ಮೇಲೆ ಗಮನವಿಡಬೇಕು. ಹಾಗೆ ಹೊಸದನ್ನು ಪ್ರಯತ್ನ ಮಾಡುತ್ತಲೇ ಇರಬೇಕು. ಇದರ ಅರ್ಥ ಸೃಜನಶೀಲತೆಯಿಂದ ಕೆಲಸ ಮಾಡುವುದು. ನಮ್ಮ ಜೀವನದ ಅನುಭವಗಳ ಜೊತೆಗೆ ಹೊಸದಾಗಿ ಏನಾದರೂ ಮಾಡುವುದು. ನಮ್ಮ ಜೀವನದಲ್ಲಿ ಬರುವ ತೊಂದರೆಗಳು ನಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳನ್ನು ಹುಟ್ಟುಹಾಕುತ್ತದೆ. ಹೀಗಾಗಿ ಟೆಕ್ನಾಲಜಿ ಅಳವಡಿಕೆ ಮತ್ತು ವಿಭಿನ್ನವಾಗಿ ಯೋಚನೆ ಮಾಡುವುದನ್ನು ಕಲಿಯಬೇಕು. ಇದಕ್ಕೂ ಮೊದಲು ಯಾರೂ ಮಾಡದೇ ಇರುವ ವಿಷಯದ ಬಗ್ಗೆ ಯೋಚನೆ ಮಾಡಿ. ಇದಕ್ಕಾಗಿ ವಿವಿಧ ವಿಷಯಗಳನ್ನು ಅಧ್ಯಯನ ಮಾಡಿ. ಆದಷ್ಟು ಹೆಚ್ಚಿನ ಸ್ಥಳಗಳಿಗೆ ಭೇಟಿ ನೀಡಿ. ಹೊಸ ಜನಗಳನ್ನು ಪರಿಚಯ ಮಾಡಿಕೊಂಡು ಅವರೊಡನೆ ಮಾತನಾಡಿ ಮತ್ತು ಹೊಸ ವಿಷಯಗಳನ್ನು ತಿಳಿದುಕೊಳ್ಳಿ. ಯಾವಾಗಲೂ ಏನಾದರೂ ಹೆಚ್ಚಾಗಿ ಮಾಡುವುದನ್ನು ಯೋಚಿಸಬೇಕು. ವ್ಯವಹಾರವಾಗಿರಲಿ ಅಥವಾ ಉದ್ಯೋಗವಾಗಿರಲಿ, ಯಾವುದೇ ಆಗಿರಲಿ, ಬೇರೆಯವರಿಂದ ಮೆಚ್ಚುಗೆ ಪಡೆಯಬೇಕೆಂದರೆ ಯಾವಾಗಲೂ ಹೆಚ್ಚಿನದ್ದು ಮಾಡಲು ಪ್ರಯತ್ನ ಪಡಬೇಕು. ಪ್ರಾರಂಭದಲ್ಲಿ ಹಣದ ಹಿಂದೆ ಹೋಗುವ ಬದಲು ಹೆಚ್ಚಿನದು ಏನಾದರೂ ಕಲಿಯಲು ಪ್ರಯತ್ನ ಮಾಡಿ.
ಓಕೆ ಸ್ನೇಹಿತರೆ, ನೋಡಿದಿರಲ್ವಾ, ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಈ ನಿಯಮಗಳನ್ನು ಅಳವಡಿಸಿಕೊಂಡಾಗ ನಮ್ಮ ಜೀವನವನ್ನು ನಾವು ಶ್ರೇಷ್ಠ ಮಾಡಿಕೊಳ್ಳಬಹುದು. ನಮಸ್ತೆ.